ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗ್ ಬಂದು ಶನಿವಾರ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ಶನಿವಾರ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಅಲಸಂದೆ ಆಲೂಗಡ್ಡೆ ಹಾಕಿ ಮಸಾಲೆ ಮಾಡಿ ಚಪಾತಿನೋ ಪೂರಿನೋ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಈ ನಡುವೆ ಎಲ್ಲನೂ ಹುಳಿ ಸಾರು, ಬೇಳೆ ಸಾರು ಇದೇ ಮಾಡ್ತಾ ಇದ್ನಲ್ವ, ಸರಿ ಇವತ್ತು ಮಸಾಲೆ ಮಾಡೋಣ ಅಂತ ಮಾಡ್ಕೊತಿದ್ದೆ. ಅಲಸಂದೆ ಆಲೂಗಡ್ಡೆ ಹಾಕಿ ಮಸಾಲೆ ಮಾಡಿದ್ರೆ ಅಂತಂದು ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾರು ತಿಂದಂಗೆ ಇರುತ್ತೆ. ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಪೂರಿನೂ ಅಷ್ಟೇ ಕಾಂಬಿನೇಷನ್ನು, ದೋಸೆನೂ ತಿನ್ಕೊಬೋದು. ಏನಕ್ಕಾದರೂ ಸರಿ ನಾವು ಈ ರೀತಿ ಮಸಾಲೆ ಮಾಡ್ಕೊಳ್ಳೋದ್ರಿಂದ ನಮಗೆ ಚಿಕನ್ ಟೇಸ್ಟು ಇಲ್ಲಾಂದರೆ ಮಟನ್ ಟೇಸ್ಟೇ ಬರುತ್ತೆ ಸಾರು. ಇನ್ನು ಇವತ್ತು ಬೆಳಗ್ಗೆನೇ ಮಾಡಿಬಿಡ್ತಿದ್ದೀನಿ ಸಾರು. ನಮ್ಮ ಮನೆಯವ್ರಿಗೂ ಆಗುತ್ತೆ, ಇನ್ನು ಮಕ್ಳಿಗೂ ಆಗುತ್ತಲ್ವ ಅಂತ ಹೇಳಿ ಮಾಡ್ಕೊತಿದ್ದೆ. ನಮ್ಮ ಮನೆಯವ್ರಿಗೆ ಬೇಕಂದರೆ ಅನ್ನ ಮಾಡಿ ಕೊಟ್ಬಿಟ್ರೆ ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ ಈ ಸಾರಿಗೆ. ಮಕ್ಕಳಿಗೆ ಚಪಾತಿನೋ ಪೂರಿನೋ ಮಾಡ್ಕೊಬೋದು. ಈ ಕಡೆ ಬ್ರೇಕ್ಫಾಸ್ಟು ಆಗುತ್ತೆ, ಇನ್ನು ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಲಂಚು ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಇವತ್ತು ಸಾಂಬಾರು ಕೆಲಸ ಇಟ್ಕೊಂಡ್ಬಿಟ್ಟಿದ್ದೆ. ನಾನು ಮಟನ್ ಮಸಾಲೆಗೆ ಯಾವ ರೀತಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ರುಬ್ಕೊತೀನೋ ಅದೇ ರೀತಿಯೇ ಇಡ್ತಿದ್ದೆ. ಯಾಕಂದರೆ ತುಂಬ ದಿವಸಗಳು ಆಗಿತ್ತು, ನಾನ್ ವೆಜ್ಜು ತಿಂದಿರಲಿಲ್ಲ, ಬಾಯಿಗೆ ಏನೋ ಒಂಥರ ಇದೆ. ಸರಿ ಸ್ಪೈಸಿಯಾಗಿ ಇವತ್ತು ಈ ರೀತಿ ಗ್ರೇವಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಕ್ಕೆ, ಲವಂಗ, ಅನಾನಸು ಹೂವು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊನ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ ಅಂತ ತೊಳೆದು ಇಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿನೂ ಒಂದು ಸ್ವಲ್ಪ ಹಾಕ್ಕೊಂಡೆ, ಅಂದರೆ ತುರ್ಕೊಂಡಿರಲಿಲ್ಲ, ಹಾಗೆ ಕಟ್ ಮಾಡಿಬಿಟ್ಟು ಸಣ್ಣಕ್ಕೆ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬಿಟ್ಟು ನಾನು ಸ್ವಲ್ಪ ಹಾರೋದಕ್ಕೆ ಬಿಟ್ಬಿಟ್ಟೆ. ಫ್ಯಾನ್ಗೆ ಹಾರ್ಕೊಂಡಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಗೆ ಟೋನಿಗೆ ಬ್ರೂನೋಗೆ ಅಂತ ಅನ್ನನೂ ಪ್ಲೇಟಿಗೆ ತೆಗಿತಿದ್ದೀನಿ. ಪಾಪ ಟೈಮ್ ಆಯಿತು, ಅವ್ರಿಗೂ ತಿನ್ನಿಸ್ಬಿಡೋಣ ಅಂತ. ಯಾವಾಗೂ 9 ಗಂಟೆ 8:30ಗೆಲ್ಲ ತಿನ್ನಿಸ್ಬಿಡ್ತೀನಿ ಅವ್ರಿಗೆ. ಇವತ್ತೊಂದು ಸ್ವಲ್ಪ ಬ್ರೇಕ್ಫಾಸ್ಟು ಲೇಟಾಗೇ ಮಾಡ್ತಿದ್ದೀನಿ. ನಮ್ಮ ಮನೆಯವರು ಒಂದು 1 ಅವರ್ ಹಂಗೆ ಲೇಟಾಗಿ ಹೋಗ್ತೀನಿ ಅಂತಂದರು, ಅದಕ್ಕಾಗಿ. ಇನ್ನು ಮಸಾಲೆಗೂ ಅಷ್ಟೇ ರುಬ್ಕೊಂಡ್ಬಿಡ್ತಿದ್ದೀನಿ. 2 ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊತಿದ್ದೀನಿ. ಮನೆಯಲ್ಲಿ ಗ್ರಾಸರೀಸ್ ಎಲ್ಲ ಖಾಲಿ ಆಗಿದೆ. ನಮ್ಮ ಮನೆಯವ್ರು ಇನ್ನೂ ಫೋನ್ಪೇ ಮಾಡಿದ್ದಾರೆ, ಹೋಗಿ ತೊಗೊಂಬರ್ಬೇಕು. ನಾನು ಅಮ್ಮ ಬರ್ತೀನಿ ಅಂತಂದರು, ಅಮ್ಮ ಬರಲಿ ಇಬ್ಬರು ಜೊತೆಗೆ ಹೋಗೋಣ ಅಂತ. ವೆಯ್ಟ್ ಇರುತ್ತೆ, ಬ್ಯಾಗ್ ಎತ್ಕೊಂಬರೋದಕ್ಕಾಗೋದಿಲ್ಲ. ಇನ್ನು ನನ್ನ ಮಗ ಬರೋದ್ರೊಳಗಡೆ ಲೇಟ್ ಆಗುತ್ತೆ, ಅವನಿಗೋಸ್ಕರ ವೆಯ್ಟ್ ಮಾಡ್ಕೊಂಡಿದ್ರೆ ಆಗೋದಿಲ್ಲ. ಅಮ್ಮ ಬರ್ತಿದ್ದಾರೆ, ಏನಾದರೂ ಮಾಡಿಡೋಣ ಅಂತ ಹೇಳಿ. ತೀರಾ ತಿಂಗಳು ಬರೋದ್ರ ಒಳಗಡೆ ಎಲ್ಲ ಖಾಲಿ ಆಗಿರುತ್ತೆ. ತಿಂಗ್ಳಿಗೆ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ತೊಗೊಂಡಿರ್ತೀನಿ, ಯಾಕಂದರೆ ಜಾಸ್ತಿ ಸ್ಟಾಕ್ ಇಟ್ಕೊಳ್ಳೋದಿಲ್ಲ. ತಿಂಗಳು ತಿಂಗಳು ಹೇಗೋ ತಗೊಳ್ಳೋದಲ್ಲ ಅಂತ ಹೇಳಿಬಿಟ್ಟು ಎಷ್ಟು ಬೇಕೋ ಅಷ್ಟೇ ತಗೊತೀನಿ. ಇನ್ನು ನೋಡಿ, ನಾನೀಗ ಸಾರು ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಮಸಾಲೆ ರುಬ್ಕೊಂಡ್ಬಿಟ್ಟಿದ್ದೆ. ಇದಕ್ಕೆ ಮಸಾಲೆ ರುಬ್ಬುವಾಗ ನಾನು ಸ್ವಲ್ಪ ಶುಂಠಿ ಹಾಕ್ಕೊಂಡು, ಧನಿಯಾ ಪುಡಿ, ಖಾರದ ಪುಡಿ, ಅರ್ಶಿನದ ಪುಡಿನೂ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ಬಿಟ್ಟಿದ್ದೆ. ಆ ಮಸಾಲೆನೇ ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಬೇಕು ಅಂದರೆ ಜೀರಿಗೆನೂ ಹಾಕ್ಕೊಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡಿಬಿಡಿ. ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ನಾವು ಮಸಾಲೆನ ಅದರಲ್ಲಿ ಹಾಕ್ಬಿಟ್ಟು ಆಮೇಲೆ ಹಲಸಂದಿನ ನೀಟಾಗಿ ತೊಳೆದ್ಬಿಟ್ಟು ಆಲೂಗಡ್ಡೆ, ಹಲಸಂದಿ, ಬದನೆಕಾಯಿ ಇದ್ದರೂ ಬದನೆಕಾಯಿ ಹಾಕ್ಕೊಂಡ್ರು ಚೆನ್ನಾಗಿರೋದು. ಇದೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 2 ವಿಸಿಲ್ಗೆ ಇಟ್ಕೊಂಡಿದ್ದೀರಿ ಅಂತಂದರೆ ನಮಗೆ ಸಾಂಬಾರು ಆಗೋಗುತ್ತೆ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ, ನಿಮ್ಗೆ ತೆಳ್ಳಗೆ ಬೇಕಂದ್ರೂ ಮಾಡ್ಕೊಬೋದು, ಬಟ್ ಮಸಾಲೆ ಹಾಕಿರೋದ್ರಿಂದ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಸಾರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಇದಕ್ಕೆ ಬೇಗ ಬೇಗ ಇನ್ನು ಚಪಾತಿನೋ ಪೂರಿನೋ ಮಾಡಿಕೊಂಡು ತಿನ್ನಬೇಕು. ಇನ್ನು ಅಮ್ಮನೂ ಬಂದರು, ಒಂದು ಸ್ವಲ್ಪ ಕೆಲಸ ಇತ್ತು ಇಲ್ಲಿ, ಅದಕ್ಕಾಗಿ ಅಮ್ಮ ಬಂದಿದ್ದಾರೆ. ಅಮ್ಮಗೆ ಪೂರಿ ಮಾಡಿಕೊಟ್ಬಿಡೋಣ, ಇನ್ನು ಮಕ್ಕಳಿಗೆ ಚಪಾತಿ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಇನ್ನು ಸ್ವಲ್ಪ ಇರೋ ಹಿಟ್ಟನ್ನ ಕಲಿಸ್ತಿದ್ದೆ. ನಿನ್ನೆ ಸ್ವಲ್ಪ ಹಿಟ್ಟು ಕಲಿಸಿದ್ದೆ, ಅದರಲ್ಲೇ ನಮ್ಮ ಮನೆಯವರು ಚಪಾತಿ ಮಾಡಿಕೊಡು ಅಂತಂದರು. ಇನ್ನು ಅವ್ರಿಗೆ ಚಪಾತಿ ಮಾಡಿಕೊಟ್ಟಿದ್ದು ಆಯಿತು, ಅವ್ರಿನ್ನ ಡ್ಯೂಟಿಗೂ ಹೋದರು. ಈಗ ಅಮ್ಮ ಬಂದಿದ್ದಾರೆ ನೋಡಿ. ಅಮ್ಮ ಬಂದಿರೋದು ನೋಡಿಬಿಟ್ಟು ಟೋನಿ ಬ್ರೂನೋ ಹೇಗೆ ಎಗರ್ಲಾಡ್ತಾ ಇದ್ದಾರೋ. ಇನ್ನು ಅಮ್ಮ ಹತ್ರ ಮಾತಾಡಿಕೊಂಡು ಇನ್ನು ನಮಗೆ ತಿನ್ನೋದಿಕ್ಕೆ ಅಂತ ಹೇಳಿಬಿಟ್ಟು ಚಪಾತಿನೂ ಆಗುತ್ತೆ ಪೂರಿನೂ ಆಗುತ್ತೆ ಅಂತ ಎರಡಕ್ಕೂ ಸೇರಿನೇ ನಾನು ಹಿಟ್ಟನ್ನ ಕಲ್ಸ್ಕೊತಾ ಇದ್ದೆ. ಇನ್ನು ಗ್ರೋಸರೀಸ್ ಎಲ್ಲ ಖಾಲಿ ಆಗಿದೆ, ಹೋಗಬೇಕು. ಅಮ್ಮ ಬರೋದು ಗೊತ್ತಿತ್ತಲ್ವ, ಅದಕ್ಕೆ ನನ್ನ ಮಗಳು ನಮ್ಮ ಅಮ್ಮನ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಿದ್ಲು. ಹಾಗೆ ಅಮ್ಮ ಹತ್ರ ಏನೋ ಊರಿನ ವಿಷಯಗಳು, ನಮ್ಮ ಅಜ್ಜಿ ವಿಷಯ ಇವೆಲ್ಲ ಮಾತಾಡ್ತಾ ಇದ್ದೆ. ಇನ್ನು ಅಮ್ಮ ತಂದಿರೋದೆಲ್ಲನೂ ತಿಂಡಿ ಎಲ್ಲ ಸ್ಟೋರ್ ರೂಮಲ್ಲಿ. ಈಗ ನೋಡಿ ನನ್ನ ಮಗಳು ನೈಟಿ ಹಾಕ್ಕೊಂಡು ಅವ್ರ ಅಣ್ಣ ಶರ್ಟ್ಗೆ ಐರನ್ ಮಾಡ್ತಿದ್ದಾಳೆ. ಮತ್ತು ಐರನ್ನೇ ಹಾಕ್ತಾ ಇಲ್ಲ ಯಾಕಮ್ಮ ಅಂತ ನನ್ನ ಕ್ವಶನ್ ಕೇಳ್ತಿದ್ದಾಳೆ. ನೈಟಿ ಹಾಕ್ಕೊಂಡು ಯಾರೂ ಮಾಡೋದಿಲ್ಲ ಅಮ್ಮ, ಐರನ್ ಆಗೋದಿಲ್ಲ, ಬ್ರೆಶೀಟ್ ಏನಾದರೂ ಹಾಕ್ಕೊಂಡು ಮಾಡು ಅಂತ ಹೇಳ್ತಿದ್ದೀನಿ. ಅದು ಗೊತ್ತಿಲ್ಲ ಈ ಕಾಲದ ಮಕ್ಕಳಿಗೆ, ಎಲ್ಲ ನಾವು ಪೇರೆಂಟ್ಸ್ ಮಾಡಿಕೊಟ್ಬಿಡ್ತೀರಲ್ವ, ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಇನ್ನು ಬ್ರೆಶೀಟ್ ಹಾಕ್ಕೊಂಡು ನೋಡಿ ಆಮೇಲೆ ಐರನ್ ಮಾಡಿಬಿಟ್ಟು ಅವ್ರ ಅಣ್ಣಗೆ ಕೊಡ್ತಾ ಇದ್ಲು. ನಮ್ಮಮ್ಮ ಹಾಗೆ ಮರ್ತೋಗ್ಬಿಟ್ಟು ಹೂವನೂ ತೊಗೊಂಬಂದ್ಬಿಟ್ಟಿದ್ರು. ನಮಗೆ ಅಂಟಿರೋದ್ರಿಂದ ಹೂವು ತೊಗೊಂಬರ್ಬಾರ್ದು ಅಂತ ಹೇಳ್ತಿದ್ದೆ, ಅಮ್ಮಗೆ ನೆನಪಿಲ್ಲ. ಅದರಲ್ಲೂ ಯಾವಾಗ ಇಲ್ಲಿಗೆ ಬಂದರೂ ತೊಗೊಂಬಂದು ಅಭ್ಯಾಸ ನಾವು ಮುಡ್ಕೊಳ್ಳೋದಿಕ್ಕೆ. ಇನ್ನು ಅಮ್ಮವರು ಹೂವು ಕಟ್ತಿರ್ತಾರಲ್ವ, ಸ್ವಲ್ಪ ಜಾಸ್ತಿನೇ ತೊಗೊಂಬರ್ತಾರೆ. ತೊಗೊಂಬಂದ್ಬಿಟ್ಟಿದ್ರು, ಅದನ್ನು ಹಾಗೆ ಫ್ರಿಜ್ಜಲ್ಲೇ ಇಟ್ಬಿಡ್ತಾ ಇದ್ದೆ. ಇನ್ನೇನು ಮಾಡೋದು, ಪಕ್ಕದ ಮನೆಯವ್ರಿಗಾದ್ರೂ ಕೊಡೋಣ ಅಂತ ಅಂದ್ಕೊತಿದ್ದೀನಿ. ಇನ್ನು ಅಮ್ಮಗೆ ಪೂರಿ ಸುಟ್ಕೊಟ್ಬಿಟ್ಟು ನಾನು ಅಮ್ಮನ ಕೂಗ್ತಾ ಇದ್ರೆ ಬರ್ತಾನೆ ಇಲ್ಲ, ಮೇಲಕ್ಕೆ ಹೋಗಿದ್ದಾರೆ, ಏನೋ ಕೆಲಸದಲ್ಲಿ ಇಳ್ದಿರ್ತಾರೆ ಅಂತ ಅಂದ್ಕೊಂಡು ಮೇಲೆ ಹೋಗ್ತಿದ್ದೆ. ನನ್ನ ಮಗಳು ಆಗಲೇ ತಿಂಡಿ ನಮ್ಮಮ್ಮ ತೊಗೊಂಬಂದಿದ್ರೆ ಅದನ್ನ ಎತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಬೈತಾ ಇದ್ದೀನಿ, ಏನೋ ಒಂದು ಅಗಿತಾನೆ ಇರ್ತೀಯ ಅಂತ ಹೇಳ್ಬಿಟ್ಟು. ಅವಳು ಮನೆಯಲ್ಲಿ ಇರೋವಾಗೆ ತಾನೇ ನಾನು ಹೀಗೆ ಅಂತ ಅವಳು ಕೌಂಟ್ರ್ ಕೊಡ್ತಾ ಇದ್ಲು. ಇನ್ನು ನನ್ನ ಮಗ ಎಲ್ಲೋ ರೆಡಿ ಆಗ್ತಿದ್ದ. ನೋಡಿ, ನಾನು ಅಂದ್ಕೊಂಡಿದ್ದೆ ನಿಜ, ನಮ್ಮಮ್ಮ ಬಂದು ಈ ರೀತಿ ಮಡ್ಚೋ ಬಟ್ಟೆಗಳೆಲ್ಲ ಇದ್ದರೆ ಅದನ್ನೆಲ್ಲ ಕುತ್ಕೊಂಡು ಮಡಿಸ್ತಾ ಇದ್ದಾರೆ. ಈಗಲೇ ಬಂದಿದ್ದು, ಇನ್ನೂ ಒಂದು ಗ್ಲಾಸ್ ಟೀನೂ ಕುಡ್ದಿಲ್ಲ, ಒಂದು ಸ್ವಲ್ಪ ಬಿಸಿ ನೀರು ಕುಡ್ಕೊಂಡ್ಬಿಟ್ಟು ಮೇಲೆ ರೂಮಿಗೆ ಬಂದ್ಬಿಟ್ಟಿದ್ದಾರೆ. ಅದು ನಿನ್ನೆ ಮೊನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆಗಳು ಇವತ್ತು ಮಡ್ಚೋಣ ಅಂತ ಅಂದ್ಕೊಂಡೆ. ಅಮ್ಮ ಹತ್ರ ಮಾತಾಡ್ಕೊಂಡು ಮಡ್ಚೋಣ ಬಿಡು ಅಂತ ಕೆಳಗಡೆ ಕೆಲಸ ಮಾಡ್ಕೊಂಡು ಇದ್ದೋಗ್ಬಿಟ್ಟಿದ್ದೆ. ಇನ್ನು ಅಮ್ಮ ಒಬ್ಬರೇ ಇಳಿದ್ಬಿಟ್ಟಿದ್ರು. ಅದಕ್ಕೆ ಬೇಗ ಬಾಮ ನೀನು ತಿಂದ್ಬಿಟ್ಟು ಆಮೇಲೆ ಬರುವಂತೆ ಅಂದರೆ ತಿಂದ್ಬಿಟ್ಟೆ ಬಂದೆ ಅಮ್ಮ ಮನೆಯಲ್ಲಿ ಅಂತಿದ್ರು. ಬಟ್ ಬರೋದ್ರ ಒಳಗಡೆ ಜೀರ್ಣ ಆಗೋಗುತ್ತೆ ಬಿಡಿ, ಎಲ್ಲೂ ಹೋದರೂ ಅಷ್ಟೇ ಜರ್ನಿ ಮಾಡಿದ್ದೀರಿ ಅಂತಂದರೆ ತಿಂದಿದ್ದೆಲ್ಲ ಎಲ್ಲೋ ಹೋಗ್ಬಿಟ್ಟಿರುತ್ತೆ, ಫುಲ್ ಟಯರ್ಡ್ ಆಗೋಗಿರ್ತೀರಿ, ಸರಿ ಬಂದು ತಿನ್ನು ಅಂತ ಹೇಳ್ತಿದ್ದೆ. ಈಗ ಅಮ್ಮ ತಂದಿರೋ ತಿಂಡಿನ ಎತ್ಕೊಂಡು ಮಕ್ಕಳು ತಿಂತಾ ಇದ್ರು. ಸರಿ ನಮ್ಮ ಅಮ್ಮನ ಬರಕ್ಕೆ ಹೇಳ್ದೆ, ಬಂದು ಟಿಫನ್ ಮಾಡಿಬಿಟ್ಟು ಆಮೇಲೆ ನಾವು ಕೆಲಸ ಮಾಡ್ಕೊಳ್ಳೋಣ ಬಾಮ ಅಂತ ಹೇಳ್ಬಿಟ್ಟು ಕೂಗ್ದೆ. ಅದಕ್ಕೆ ಬರ್ತಾ ಇದ್ದಾರೆ ಅಮ್ಮ. ಈ ಮ್ಯಾಟ್ ನೋಡಿ, ಈ ಪರ್ಪಲ್ ಕಲರ್ ಮ್ಯಾಟ್ ಕೆಳಗಡೆ ಹಾಕಿದ್ದೀನಲ್ಲ ಕೌಂಟರ್ ಟಾಪ್ ಮೇಲೆ, ಅದು ಚಪಾತಿ ತೀಡೋವಾಗ ಕೆಳಗಡೆ ಗಲೀಜು ಹಾಕ್ದಿರ ಇರಲಿ ಅಂತ ಹಾಕ್ಕೊಳಕ್ಕೆ ತಂದಿರೋದು. ತಂದಿದ್ದ ದಿವಸ ಒಂದಿನ ಹಾಕ್ಕೊಂಡೆ ಅಷ್ಟೇ, ಮತ್ತು ಮರ್ತು ಮರ್ತು ಹೋಗ್ತೀನಿ. ಹಾಗೆ ಚಪಾತಿನೆಲ್ಲ ತೀಡ್ಬಿಟ್ಟು ಹಾಕ್ಬಿಟ್ಟಿರ್ತೀನಿ. ಆಮೇಲೆ ನೆನಪು ಬರುತ್ತೆ ಆ ಕಲರ್ ಇಷ್ಟ ಆಗಿ ಆ ಕಲರ್ ತೊಗೊಂಡಿದ್ದು. ಅದರಲ್ಲಿ 3-4 ಕಲರ್ ಇತ್ತು. ಆನ್ಲೈನ್ ಇಲ್ಲ, ಆಫ್ಲೈನಲ್ಲೇ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಅದು. ವಾಷೇಬಲನ್ನು ಪರವಾಗಿಲ್ಲ, 200ಗೆ ವರ್ತ್ ಅಂತ ಅನ್ನಿಸ್ತು. ಇನ್ನು ನನ್ನ ಮಗಳಿಗೆ ಚಪಾತಿ ಬೇಕು ಅಂತಂದ್ಲು. ಅಮ್ಮಗೆ ಟಿಫನ್ನು ಹಾಕ್ಕೊಟ್ಬಿಟ್ಟೆ, ಅಮ್ಮ ತಿನ್ಕೊಂಡ್ರು. ಹಾಗೆ ಟೀ ಬೇಕು ಅಂತಂದರು, ಟೀನೂ ಮಾಡಿಕೊಟ್ಬಿಟ್ಟೆ. ನನ್ನ ಮಗಳಿಗೆ ಚಪಾತಿ ಬೇಕು ಅಂದಿದ್ದಕ್ಕೆ ಒಂದು ಕಡೆ ಅವಳಿಗೆ ಚಪಾತಿ ಮಾಡಿಕೊಂಡು ನಾನು ಒಂದು ಕಡೆ ಪೂರಿ ಸುಟ್ಕೊತಿದ್ದೆ. ಇನ್ನು ತಿಂದ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆಗಳು ವಾಶ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು, ಅಮ್ಮ ಇಲ್ಲ ಅಂದಿದ್ರೆ ಮೇಲೆ ತಗೊಂಡೋಗಿ ಮಾಡ್ತಿದ್ದೆ. ಇನ್ನು ಅಮ್ಮ ಹೆಲ್ಪಿಗೆ ಬಂದುಬಿಡ್ತಾರೆ ಅಂತ ನಾನೇ ಫಸ್ಟ್ ಫಸ್ಟಾಗಿ ವಾಶ್ ಮಾಡ್ಕೊತಿದ್ದೆ ಬಟ್ಟೆ. ಇನ್ನು ಬಟ್ಟೆ ಎಲ್ಲ ಒಬ್ಬಳೇ ಒಗ್ದೆ ಅಂತ ಹೇಳಿಬಿಟ್ಟು ಅಮ್ಮ ಬಂದರು ಮೇಲೆ ನೀಟಾಗಿ ಒಣಗ್ಸೋಣ ಅಂತ ಹೇಳಿಬಿಟ್ಟು. ವಾಷಿಂಗ್ ಮಿಷಿನ್ಗೂ ಸ್ವಲ್ಪ ಬಟ್ಟೆಗಳು ಹಾಕಿದ್ದೀರಿ. ಒಂದು ಸ್ವಲ್ಪ ಕೈಯಲ್ಲಿ ಒಗೆಯೋವಿದ್ರೆ ಕೈಯಲ್ಲಿ ಹೊಕ್ಕೊಂಬಿಟ್ಟೆ. ಅಮ್ಮನೂ ಇದ್ರಲ್ವಾ ಅಂತ ಹೇಳಿಬಿಟ್ಟು ಹೊಕ್ಕೊಂಡೆ. ಬಟ್ ಅಮ್ಮನ ಒಗೆಯೋದಕ್ಕೆ ಬಿಟ್ಟಿಲ್ಲ ಈ ಸಲ, ಅಮ್ಮ ಜಾಲ್ಸ್ಕೊಂತಿದ್ರು. ನಾನು ಒಂದು ಸ್ವಲ್ಪ ಲಾಸ್ಟಲ್ಲಿ ಜಾಲ್ಸ್ಬಿಟ್ಟು ಇನ್ನು ಮೇಲೆ ತೊಗೊಂಬಂದ್ಬಿಟ್ರಿ ಎಲ್ಲ ನೀಟಾಗಿ ಒಣಗಾಕ್ಬಿಡೋಣ ಅಂತ ಹೇಳಿ. ಈ ಸೀರೆಗಳು ಇವೆಲ್ಲ ಸ್ವಲ್ಪ ಕೈಯಲ್ಲಿ ಒಗೆದ್ರೇನೆ. ಯಾಕೋ ಇವತ್ತು ಮಳೆ ಬರಂಗಿದೆ, ನಿನ್ನೆ ಮೊನ್ನೆ ಮಳೆ ಬಂದಿತ್ತು ಅಂತ 2 ದಿನದಿಂದ ಬಟ್ಟೆ ಒಗ್ದಿರ್ಲಿಲ್ಲ, ಅದಕ್ಕೆ ಇಷ್ಟೊಂದು ಬಟ್ಟೆ ಆಗಿತ್ತು. ಇನ್ನು ಇವತ್ತು ನೋಡಿ ಮೋಡ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಇನ್ನು ಬಟ್ಟೆ ಎಲ್ಲ ನೀಟಾಗಿ ಒಣಗಾಕ್ಬಿಟ್ಟು ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕಿರೋದು ಬೇಕಂದರೆ ಬಾಲ್ಕನಿದಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ರಿ ಕೆಳಗಡೆಗೆ. ಇನ್ನು ಹಾಗೆ ಹೇಳಿದ್ನಲ್ವ ಮನೆಗೆ ರೇಷನ್ ತರಬೇಕಿತ್ತು ಅಂತ ಹೇಳಿ, ನಾನು ಅಮ್ಮ ಹೋಗಿ ನೋಡಿ ನಮ್ಮ ಮನೆ ತಿಂಗಳ ರೇಷನ್ ಇಷ್ಟೊಂದಿರುತ್ತೆ, ಇದೆಲ್ಲ ಅದೆಷ್ಟು ಬೇಗ ಖಾಲಿ ಆಗೋಗುತ್ತೆ ಅಂತಲೇ ಗೊತ್ತಿಲ್ಲ, ಖಾಲಿ ಆಗೋಗ್ಬಿಡುತ್ತೆ. ಇನ್ನು ರೇಷನ್ ಎಲ್ಲ ತೊಗೊಂಬಂದ್ರಿ. ಅಂಗಡಿಗೆ ಹೋದಾಗ ಏನು ನಾನು ವೀಡಿಯೋ ಶೂಟ್ ಮಾಡಿಲ್ಲ. ರೇಷನ್ ಎಲ್ಲ ತೊಗೊಂಬಂದ್ಮೇಲೆ ನನ್ನ ಮಗಳು ನಮ್ಮಮ್ಮ ಎಲ್ಲ ಎತ್ಕೊಡ್ತಾಯಿದ್ರು. ಬಾಕ್ಸಲ್ಲಿ ಹಾಕೋವೆಲ್ಲ ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ಇನ್ನು ಮಿಕ್ಕಿದ ಗ್ರೋಸರೀಸ್ ಎಲ್ಲ ನೋಡಿ ನಾನು ಈ ರೀತಿ ಸ್ಟೋರ್ ರೂಮಲ್ಲಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಕಾಣೋ ಥರ ಇರುತ್ತೆ ಬಾಕ್ಸ್. ಇನ್ನು ದೊಡ್ಡ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ ಅಂತಂದರೆ ಅದು ಅಲ್ಲೇ ಹುಳ ಬಿದ್ದುಬಿಟ್ಟಿರುತ್ತೆ.
ಈ ರೀತಿ ನಮ್ಮ ಕೈಗೆ ಸಿಗೋ ಥರನೇ
ಇತ್ತು ಅಂತಂದರೆ ನೋಡಿಬಿಟ್ಟು ತಕ್ಷಣಕ್ಕೆ ಎತ್ಕೊಂಡು ಮಾಡ್ಬೋದು ಬೇರೆ ಏನಾದರೂ ಅಂತ ಹೇಳಿಬಿಟ್ಟು ಈ ರೀತಿ ಸ್ಟೋರ್ ರೂಮಲ್ಲಿ ಇಟ್ಕೊತೀನಿ. ಅದಕ್ಕಂತಲೇ ಸ್ಟೋರ್ ರೂಮ್ ಅವಾಗ ಕಟ್ಸಿದ್ದು ಕಿಚನಲ್ಲಿ ನಾನು. ನಮ್ಮ ಬ್ರೂನೋ ನೋಡಿ, ನಾವು ಕೆಲಸ ಮಾಡ್ತಿದ್ರೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಬೂಸ್ಟ್ ಪ್ಯಾಕೆಟ್ ಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾನೆ. ಅವನಿಗೆ ದಿಂಬು ಏನೋ ಒಂದು ಇರಬೇಕು, ಅವನಿಗೂ ಅಷ್ಟೇ ಟೋನಿಗೂ ಅಷ್ಟೇ. ಅದಕ್ಕೆ ಹೊಸಲ ಮೇಲೂ ಮಲ್ಕೊಳ್ಳೋದು ಅವರು ಒಂದೊಂದ್ಸಲಿ. ಇನ್ನು ಮಳೆ ಬರ್ತಾಯಿತ್ತು, ಈ ಮಳೆಗೆ ಏನಾದರೂ ಮಾಡೋಣ ಬಿಸಿ ಬಿಸಿಯಾಗಿ ಅಂತ ಹೇಳಿ ಸರಿ ಅಮ್ಮಗೆ ಪಕೋಡ ಮಾಡ್ಕೊಡೋಣ ಅಂತ ಆನಿಯನ್ಸು ಇವೆಲ್ಲ ಕಟ್ ಮಾಡಿ ಒಂದು ಕಡೆಗೆ ಇಟ್ಟಿದ್ದೆ. ಇನ್ನು ಬರೀ ಸ್ಪೈಸಿಯಾಗಿ ಆನಿಯನ್ಸ್ ಪಕೋಡ ಯಾಕೆ, ಸ್ವೀಟಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಜಾಮೂನ್ ಮಾಡೋಣ. ಜಾಮೂನ್ ಇತ್ತು, ಪ್ಯಾಕೆಟ್ ಇತ್ತು ಮನೆಯಲ್ಲಿ, ಸರಿ ಮಾಡಿಬಿಡೋಣ, ಸ್ವಲ್ಪದ ಕೆಲಸ ಅಲ್ವಾ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅಮ್ಮ ಬೈತಾ ಇತ್ತು, ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಮಾಡ್ತಾನೆ ಇದೆಯಾ, ಬಂದು ಕುತ್ಕೋ ಬಾ ಅಂತ ಹೇಳಿಬಿಟ್ಟು. ನನ್ನ ಜೊತೆಗೆ ಪಾಪ ನಮ್ಮಮ್ಮನೂ ಅದು ಇದು ಕೆಲಸ ಹೆಲ್ಪ್ ಮಾಡ್ತಾನೆ ಇದ್ದರು. ಸರಿ ನೀನು ಕುತ್ಕೊಮ್ಮ, ನಾನು ಮಾಡಿಬಿಡ್ತೀನಿ, ಎಷ್ಟೊತ್ತು ಕೆಲಸ, ಈಸಿ ಸ್ವೀಟೇ. ಇನ್ನು ಪಕೋಡನೂ ಈಸಿನೇ, ಆನಿಯನ್ಸ್ ಪಕೋಡ, ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಂಗಿಲ್ಲ, ನಾನು ಸಿಂಪಲಾಗಿ ಮಾಡ್ಕೊಟ್ಬಿಡ್ತೀನಿ, ಕುತ್ಕೊಮ್ಮ ಅಂತ ಹೇಳಿ ಅಮ್ಮನ ಅಲ್ಲಿ ಕೂರಿಸ್ಬಿಟ್ಟು ಅಮ್ಮ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಡೈನಿಂಗ್ ಟೇಬಲ್ ಚೇರ್ ಮೇಲೆ ಕುತ್ಕೊಂಡು. ಇನ್ನು ನಾನು ಅಮ್ಮ ಮಾತಾಡಿದ್ದಕ್ಕೆಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ನನ್ನ ಮಗಳು ಬಂದು ಹಂಗಾಯ್ತಾ ಹಿಂಗಾಯ್ತಾ ಅಂತ ನಮ್ಮ ಚಿಕ್ಕ ಮಕ್ಳ ಸ್ಟೋರಿ ಎಲ್ಲ ನಮ್ಮಮ್ಮ ಹೇಳ್ತಾ ಇದ್ರೆ ಅದನ್ನು ಕೇಳಿಬಿಟ್ಟು ನಗಿತಾ ಇದ್ದಾಳೆ. ಇನ್ನು ಅವಳ ಹತ್ರ ಮಾತಾಡಿಕೊಂಡು ಹಾಗೆ ನಾನು ಜಾಮೂನನ್ನು ನೀಟಾಗಿ ಮಾಡಿಬಿಟ್ಟೆ. ಮೊನ್ನೆ ಒಂದ್ಸಲಿ ಮಾಡಿದ್ದೆ, ನನಗೆ ಚೆನ್ನಾಗಿ ಬಂದಿಲ್ಲ. ಇವತ್ತು ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಜಾಮೂನು, ತುಂಬಾ ಚೆನ್ನಾಗಿತ್ತು. ಹೋಗಲಿ ಬಿಡಿ, ನಮ್ಮಮ್ಮ ಹೇಗೋ ತಿನ್ಕೊತಾರೆ ಅಂತ ಹೇಳಿ ಸ್ವೀಟು ಅಷ್ಟೊಂದು ತಿನ್ನೋದಕ್ಕೆ ಹೋಗೋದಿಲ್ಲ, ಬಟ್ ಲೈಟಾಗಿ ತಿನ್ಕೊತಾರೆ. ಆದರೂ ಸರಿ ನಾವು ಮಾಡಿದ್ದು ಚೆನ್ನಾಗಿತ್ತು ಅಂತ ಅಮ್ಮ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಹೆಂಗೋ ಅವ್ರಿಗೆ ಮಾಡಿ ಹಾಕಿಲ್ಲ ಅವ್ರ ಮನೆಯಲ್ಲಿ ಇರೋವರೆಗೂ. ಇವಾಗಾದರೂ ಬಂದು ನಾವು ಅವ್ರಿಗಿಷ್ಟ ಆಗಿದ್ದೆಲ್ಲ ನಾವು ಮಾಡಿ ಹಾಕ್ತಿದ್ರೆ ಅವ್ರು ತಿಂತಾಯಿದ್ರೆ ನನಗೆ ಖುಷಿ ಅಂತ ಅನಿಸುತ್ತೆ. ಇನ್ನು ಜಾಮೂನು ಮಾಡಿ ಇಟ್ಬಿಟ್ಟು ನೋಡಿ, ಆನಿಯನ್ಸ್ ಪಕೋಡಾಗೆ ನಾನು ಆನಿಯನ್ಸ್ನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದವಾಗಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡೆ, ಉಪ್ಪು ಲೈಟಾಗಿ ಸೋಡಾ ಹಾಕ್ಕೊಂಡು ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡಿರೋದೇ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಆ ಅಮ್ಮ ತಿನ್ನೋದಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಬದನೆಕಾಯಿ ಹಾಕಿದ್ರು ತಿನ್ನೋದಿಲ್ಲ ಅಂತ ಹೇಳಿನೇ ಇವತ್ತು ನಾನು ಸಾರಿಗೂ ಬದನೆಕಾಯಿ ಹಾಕಿಲ್ಲ. ಇನ್ನು ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಅವ್ರಿಗೆ ಅಂತ ಮಾಡ್ತಿರೋದು, ಅವ್ರು ತಿನ್ನೋ ಥರ ಮಾಡಬೇಕಲ್ವಾ, ನಮಗೆ ಅಂದರೆ ಯಾವಾಗೂ ಇರುತ್ತೆ, ಮಾಡ್ಕೊಂಡೇ ಮಾಡ್ಕೊತೀರಿ ಅಂತ ಹೇಳ್ಬಿಟ್ಟು ಇವತ್ತು ಆ ಅಮ್ಮ ಹೇಗೆ ತಿಂತಾರೋ ಹಾಗೆ ಮಾಡಿಕೊಟ್ಬಿಟ್ಟೆ. ಬಟ್ ಏನೂ ಹಾಕಿಲ್ಲ ಇದಕ್ಕೆ, ತುಂಬಾ ಚೆನ್ನಾಗಿತ್ತು. ಅಮ್ಮನೂ ಅಷ್ಟೇ ಚೆನ್ನಾಗಿ ಮಾಡಿದೀಯಾ ಅಂತಂದರು, ಖುಷಿ ಆಯಿತು. ಇನ್ನು ಅಮ್ಮಗೆ ಬಿಸಿ ಬಿಸಿಯಾಗಿ ಹಾಕ್ಕೊಟ್ಬಿಟ್ಟೆ, ಇವೆಲ್ಲ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್.